ಸೊ ನಮ್ದು ಹೋರಾಟ ಏನಪ್ಪಾ ಅಂದ್ರೆ, ಇಡೀ ನಾವೇನು ವೇದಿಕೆಯಲ್ಲಿ ಇವತ್ತ ಎಲ್ಲ ಪಕ್ಷದ ಮುಖಂಡರುಗಳು, ನಮ್ದು ಕೋಮುವಾದಿ ಸರ್ವಾಧಿಕಾರ ವರ್ಸಸ್ ಪ್ರಜಾಪ್ರಭುತ್ವ, ಇದು ನಮ್ಮ ಲೀಡ್ ಲೈನ್. ಇದ್ರ ಮೇಲೆ ನಾವು ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕೆ ನಾವೆಲ್ಲ ಹೋರಾಟವನ್ನು ನಾವು ಮಾಡ್ತೇವೆ, ರಕ್ಷಣೆ ಮಾಡಲಿಕ್ಕೆ. ಇವತ್ತು ಏನು ಈ ದೇಶದಲ್ಲಿ ನಡೀತಾ ಇದೆ, ಯಾವ ರೀತಿ ಪ್ರತಿ ವಿಚಾರದಲ್ಲೂ ಕೂಡ ಇವತ್ತು ಬಹುಶಃ ಬಾಂಡ್ ನಮ್ಮ ವಿಚಾರದಲ್ಲಿ ಬಾಂಡ್ಸಲ್ಲಿ ಏನು ತೀರ್ಪು ಬಂತು, ಎಲ್ಲಿಗೆ ಬಂತು, ಈಗ ನಿನ್ನೆ 31 ಇತ್ತು, ಅದೇನು ಲೆಕ್ಕ ಕೊಡ್ತಾರೋ ಗೊತ್ತಿಲ್ಲ. ಒಂದು ಸತಿ ಝೀರೋ ಆಗೋದ್ಮೇಲೆ ಆ ಬಾಂಡ್ದು ಕಾನೂನೇ ಹೋದ್ಮೇಲೆ ಹಣಕ್ಕೆ ಯಾವ ರೀತಿ ಟ್ಯಾಕ್ಸ್ ಕಟ್ತಾರೆ. ಈಗ ನಮ್ಮದು ಟ್ಯಾಕ್ಸ್ಗೆ ನಮಗೆ ಏನೆಲ್ಲ ನೋಟಿಸ್ ಕೊಡ್ತಾ ಇದ್ರು, ಎಲ್ಲ ಪಾರ್ಟಿಗೂ ಕಮ್ಯುನಿಸ್ಟ್ ಅವರು ನೋಟಿಸ್ ಕೊಟ್ಟಿದ್ದಾರೆ. ಸೊ ನಾನು ತಿನ್ನೋದಿಲ್ಲ, ಬೇರೆಯವ್ರು ತಿನ್ನಕ್ಕೂ ಬಿಡುದಿಲ್ಲ ಅಂತಿದ್ರು. ಈಗ ಅವರೇ ಅದಕ್ಕೆ ಉತ್ತರವನ್ನ ಕೊಡಬೇಕು. ಇವತ್ತು ಮೋದಿ ಅವರು ಇವರು ಬಂದಿದ್ದಾರೆ, ಅಮಿತ್ ಶಾ ಅವರು ಬಂದಿದ್ದಾರೆ ನಮ್ಮ ರಾಜ್ಯಕ್ಕೆ. ಬೇರೆ ಏನು ಅವ್ರು ಹೇಳೋದು ಬೇಡ, ಬರಗಾಲಕ್ಕೆ ಆಗಿರುವಂತ ಅನ್ಯಾಯ ಯಾಕೆ ನಮ್ಗೆ ದುಡ್ಡು ಕೊಡ್ಲಿಲ್ಲ, ನಮ್ಮ ಹಕ್ಕು ತೆರಿಗೆ, ನಮ್ಮ ತೆರಿಗೆ ನಮ್ಮ ಹಕ್ಕಿಗೆ ಏನು ಉತ್ತರ ಕೊಡ್ತಾರೆ? ಬರಗಾಲದಲ್ಲಿ ನೀವು ಏನು ಸಹಾಯ ಮಾಡಲಿಲ್ಲ, ಯಾಕೆ ಮಾಡಲಿಲ್ಲ, ಕರ್ನಾಟಕದ ಜನತೆ ಬಗ್ಗೆ ನಿಮ್ಗೆ ವಿಶ್ವಾಸ ಇಲ್ವಾ? ಇಷ್ಟಕ್ಕೆ ಉತ್ತರ ಕೊಟ್ಟು ಹೋದ್ರೆ ಸಾಕು.